ಬನ್ನಿ ಫ್ರೆಂಡ್ಸ, ಈಗ ಪೂಜೆ ಎಲ್ಲ ಆಗೈತಿ. ಗುಡಿಗೆ ಹೋಗಿ ಬಂದು ಟಿಫನ್ ಮಾಡಿ, ಟಿಫನ್ ಮುಗಿಸ್ಕೊಂಡು ಬ್ಲೌಸ್ ಕಟಿಂಗ್ ಅದಾವು, ಬ್ಲೌಸ್ ಕಟಿಂಗ್ ಮಾಡ್ಬೇಕು. ಆ ನಂತರ ಸಿಗ್ತೇನೆ ಫ್ರೆಂಡ್ಸ, ಬನ್ನಿ ಫ್ರೆಂಡ್ಸ್. ಈಗ ದೇವ್ರಿಗೆ ನೈವೇದ್ಯಕ್ಕೆ ಶಿರಾ ಮಾಡ್ತೇನೆ. ಈಗ ಜಾಸ್ತಿ ಏನು ಮಾಡಲ್ಲ, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾಡ್ತೇನೆ. ಈಗ ಗ್ಯಾಸ್ ಹಚ್ಕೊಳ್ತೇನೆ. ಒಂದು ಸೈಡ್ ನೀರು ಕಾಸಾಕಟ್ಟೇನಿ. ಈಗ ಒಂದೆರಡು ಸ್ಪೂನ್ ನೋಡ್ತೇನೆ, ಅದಕ್ಕೆ ಎಷ್ಟು ಬೇಕು ಅಷ್ಟು ಒಂದು ಸ್ಪೂನ್ ಹಾಕೋತೇನೆ. ಬೇಕಂದ್ರೆ ಮತ್ತೆ ಹಾಕೋತೇನೆ. ಗಮ್ ಅಂತ ಸ್ಮೆಲ್ ಬರ್ತೈತಿ ಫ್ರೆಂಡ್ಸ್. ಈಗ ಸಣ್ಣ ಉರಿ ಇಟ್ಕೊಂಡು ಹುರಿಯಾಕತ್ತೀನಿ. ರವೆ ಹುರಿಬೇಕು ಚಲೋ ಹೊತ್ನಿಗೆ. ಇದ್ರೊಳಗೆ ಡ್ರೈ ಫ್ರೂಟ್ಸ್ ಹಾಕೊಂಡ್ಬಿಡ್ತೇನೆ. ಒಂದು 4 ಗೋಡಂಬಿ ತೊಗೊಂಡನಿ, ಒಂದು 4 ಪಿಸ್ತಾ ತೊಗೊಂಡನಿ, ಒಂದು ಲವಂಗ ಹಾಕೊಂತೀನಿ, ಒಂದು ಲವಂಗ ಸಾಕು. ಆಮೇಲೆ ಒಂದು 4 ಪಿಸ್ತಾ, ಒಂದು 4 ಗೋಡಂಬಿ ಅದ್ರಾಗ ಹುರ್ಕೊಂಡ್ಬಿಡ್ತೀನಿ. ಲೈಟ್ ಉರಿಯಾಗ ಹುರ್ಕೋಬೇಕು, ಅಂದ್ರೆ ನೀಟಾಗಿ ರವೆ ಹುರ್ಕೊಳ್ಳುತ್ತೆ. ಜೋರಾದ್ರೆ ಒಂದು ಸೈಡ್ ಹೊತ್ತತ್ತೆ, ಒಂದು ಸೈಡ್ ಹಸಿ ಆಗಿರುತ್ತೆ. ಫ್ರೆಂಡ್ಸ, ರೆಡಿ ಆಗೈತಿ. ಈಗ ನೀರು ಹಾಕೋತೀನಿ. ಗ್ಯಾಸ್ ಆಫ್ ಮಾಡಿ ನೀರು ಕುದಿಯಾಕತೈತಿ. ಇದಕ್ಕೆ ಎಷ್ಟು ಬೇಕು ನೀರು ಅಷ್ಟು ಹಾಕೋಬೇಕು. ಈಗ ಮಿಕ್ಸ್ ಮಾಡ್ತೀನಿ. ಗಂಟಾಗ್ದಂಗೆ ಕಲಸ್ಕೋಬೇಕು. ಇನ್ನೊಂದು ಸ್ವಲ್ಪ ನೀರು ಬೇಕು.
ಕಾಸಿಟ್ಕೊಂಡ್ರೆ ನಿಮ್ಗೆ ಎಷ್ಟು ಬೇಕಷ್ಟ ನೋಡಿ ಹಾಕೊಳಕ್ಕೆ ಬರುತ್ತೆ. ಈಗ ಇನ್ನೊಂದು ಹನಿ ನೀರು ಹಾಕಿ ಸಕ್ಕರೆ ಹಾಕಿಬಿಡ್ತೀನಿ. ಸ್ಮೂತ್ ಆಗ್ಬೇಕಂದ್ರೆ ನಾವು ನೋಡಿ ಹಾಕೋಬೇಕು. ಸಾಯಂಕಾಲದವರೆಗೂ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಜಾಸ್ತಿ ಮಾಡಿದ್ರೆ ನಾ ಸ್ವಲ್ಪ ಮಾಡತ್ತೀನಿ ಈಗ ಎಡೆ ಪೂರ್ತಿ. ಹಾಗಾಗಿ ಈಗ ಸಕ್ಕರೆ ಹಾಕ್ಕೊಂತೇನೆ. ಎದ್ರಲ್ಲೇ ರವೆ ತೊಗೊಂಡಿದ್ನೆಲ್ಲ ಅದರಲ್ಲಿನ ಸಕ್ಕರೆ ಹಾಕ್ಕೊಂತೀನಿ. ಸಕ್ಕರೆ ಮೆಲ್ಟ್ ಆಗಕತ್ತೈತಿ ಈಗ. ನೋಡಿ ಫ್ರೆಂಡ್ಸ, ರವೆ ಎಷ್ಟು ಸಾಫ್ಟ್ ಆಗೈತಿ. ನಿಮ್ಗೆ ಬೇಕಂದ್ರೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕು, ಹಾಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸ್ವೀಟ್ ಅನ್ನನ ಮಾಡಿ ಇಡ್ತೇನೆ ನಾನು. ಸ್ವೀಟ್ ಅನ್ನ ಇವತ್ತು ಬೇಡ ಅಂತ ಅದಕ್ಕೆ ಶೀರಾ ಮಾಡತ್ತೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂತೀನಿ, ಒಂದು ಅರ್ಧ ಸ್ಪೂನ್ ಹಾಕೋತೇನೆ, ಜಾಸ್ತಿ ಏನು ಬೇಡ. ಅರ್ಧ ಸ್ಪೂನ್ ಹಾಕೊಂಡೇನಿ ಈಗ. ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಫ್ರೆಂಡ್ಸ ಸ್ವಲ್ಪ ಕೈಗೆ ಹಿಡಿಯಂಗಿಲ್ಲ, ಅಷ್ಟು ನೀಟಾಗಿ. ಫ್ರೆಂಡ್ಸ ಈಗ ಸಿರಾ ರೆಡಿ ಆಗೈತಿ, ಎಡಿ ಮಾಡಿಬಿಡ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವಿಜಯಲಕ್ಷ್ಮಿ ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ ಪೂಜೆ. ಹಾಗಾಗಿ ಎಲ್ಲ ನಿನ್ನೆ ರಾತ್ರಿ ತಿಕ್ಕಿಟ್ಕೊಂಡಿದ್ದೆ. ಚರಗಿ, ಬೆಳ್ಳಿ ಮುಖ, ಇವು ಕಾಮಾಕ್ಷಿ ದೀಪ, ಪ್ಲೇಟು ಎಲ್ಲ ಈಗ ಪೂಜೆ ಮಾಡತ್ತೀನಿ. ಅರ್ಶಿನ ಕುಂಕುಮ ಹಚ್ಚೀನಿ, ಹೂವಿಲ್ಲೇ ಅಲಂಕಾರ ಮಾಡ್ಬೇಕು. ಲಿಂಗು ಇಡ್ತೀನಿ, ಇದು ಲಿಂಗು ಇಡೋ ಬಟ್ಲ, ಲಿಂಗು ಗಣಪನ ಇಡೋದು ಇದು.
ಫ್ರೆಂಡ್ಸ್, ಈಗ ಮಖಕ್ಕೆ ಅರ್ಶಿನ ಕುಂಕುಮ ಹಚ್ತೇನೆ. ಲಕ್ಷ್ಮೀ ಮಖಕ್ಕೆ ಫಸ್ಟ್ ವಿಭೂತಿ ಹಚ್ಕೊತೀನಿ. ಈಗ ಅರ್ಶಿನ ಹಚ್ಕೋತೇನೆ. ಈಗ ನತ್ತು ಹಾಕಿಬಿಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ 2 ಮುಟ್ಕಿ ಅಕ್ಕಿ ಹಾಕೋತೀನಿ ಕಳಸ ತುಂಬಕ್ಕೆ. ಸತ್ಯನಾರಾಯಣ ಪೂಜೆ ಮಾಡ್ತೇನೆ ನಾನು ಹುಣ್ಣಿಮೆಗೊಮ್ಮೆ. ಹಾಗಾಗಿ ಇದ್ರ ಮೇಲೆ ಸ್ವಸ್ತಿಕ್ ಬರಿತೀನಿ. ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿಬಿಡ್ತೀನಿ. ಈ ಅಕ್ಕಿನ ಸ್ವೀಟ್ ಆದ್ರೂ ಮಾಡ್ಬೋದು, ಕಡೆಗೆ ರೈಸ್ ಮಾಡ್ತೇವಲ್ಲ ಆ ಅಕ್ಕಿ ಒಳಗೆ ಮಿಕ್ಸ್ ಆದರೂ ಮಾಡ್ಬೋದು. ಈಗ ಕಳಶಕ್ಕೆ ತುಂಬ್ತೀನಿ. ಫಸ್ಟ್ 5 ಮುಟ್ಗಿ ಹಾಕ್ಕೋಬೇಕು. 5 ಮುಟ್ಗಿ ಆಯ್ತು ಫ್ರೆಂಡ್ಸ್. ಈಗ ಸ್ವಲ್ಪ ಅರ್ಶಿನ ಕುಂಕುಮ ಹಾಕ್ತೀನಿ. ಸ್ವಲ್ಪ ಅರ್ಶಿನ ಕುಂಕುಮ ಅರ್ಶಿನ. ಈಗ 2 ರೂಪಾಯಿ ಕಾಯಿನ್ ಹಾಕ್ತೀನಿ. 2 ರೂಪಾಯಿ ಕಾಯಿನ್ ಹಾಕ್ತೀನಿ. ಸುತ್ತಲೂ ಪ್ಯಾರ್ಲೆಲಿ ಇದು. 5 ಎಲೆ ಕಳಸ ತುಂಬ್ಕೊತೀನಿ. ಈ ಪ್ಲೇಟ್ ಮೇಲೆ ಈ ಥರ ಇಟ್ಕೋಬೇಕು. ಕಳಸಕ್ಕೆ ಕಾಯಿ ಇಡ್ತೀನಿ. ಪ್ರತಿ ಹುಣ್ಣಿಮೆಗೆ ನಾನು ಅರ್ಶಿನ ಕುಂಕುಮ ಕುಡಿ ತೊಗೊಂಬರ್ತೀನಿ.
ಈಗ ಅರ್ಶಿನ ಹಾಕೊಂಡನಿ. ನಾಲ್ಕರ ಬಟ್ಲಕ್ಕೆ ಖಾಲಿಯಾಗಿತ್ತದ ತೆಗೆದು ಅರ್ಶಿನ ಹಾಕೊಂಡನಿ. ಲಕ್ಷ್ಮೀ ಹೃದಯ ಅಂತಂದು ನಾವು ಹೂವು ಕಳ್ಸಕ್ಕೆ ಹಿಂಗೆ ಜೋತ್ ಬಿಡೋದಿಲ್ಲ. ಆನಂತರ ಇದು ತುಳಸಿ ತುಳಸಿ ಏರಿಸ್ತೀನಿ. ಆನಂತರ ಹೂವು ಏರಿಸ್ತೀನಿ. ಈಗ ಫ್ರೆಂಡ್ಸ್, ಈಗ ದೀಪ ಹಚ್ಚಿ ಕುಂಕುಮಾರ್ಚನೆ ಮಾಡ್ತೀನಿ. ದೀಪ ಹಚ್ಚಿಲ್ಲ, ಇನ್ನು ದೀಪ ಹಚ್ಚಬೇಕು. ಎಲ್ಲ ರೆಡಿ ಮಾಡ್ಕೊಂಡನಿ. ಓಂ ಹ್ರೀಂ ಪರಾಶಕ್ತೇ ನಮಃ. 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 ಓಂ ಹ್ರೀಂ ಶಕ್ತಿ ನಮಃ. ಓಂ ಹ್ರೀಂ. ಫಸ್ಟ್ ಗಣಪನ ಪೂಜೆ ಮಾಡ್ಕೊತೀನಿ. ಓಂ ಹ್ರೀಂ ಪರಾಶಕ್ತೇ ನಮಃ. ಓಂ ಗಣಪತಿಯೇ ನಮಃ. ಓಂ ಗಣೇಶಾಯ ನಮಃ. ಓಂ ವಿನಾಯಕಾಯ ನಮಃ. ಓಂ ಗಣೇಶಾಯ ನಮಃ. ಓಂ ಹ್ರೀಂ ಪರಾಶಕ್ತೇ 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 ನಮಃ. 5 ಸಲ ಅರ್ಚನೆ ಮಾಡ್ಬಿಡ್ತೇನೆ. ಓಂ ಹ್ರೀಂ ಪರಾಶಕ್ತೇ ನಮಃ. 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 ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ನಮಸ್ತು. ಜೈ ಶ್ರೀ ಮಾತಾ ತಾಯಿ ಹುಲಿಗೆಮ್ಮ ಬಂಡೆಮ್ಮ ದೇವಿ ಕಟಿಲಾ ದುರ್ಗಾ ಪರಮೇಶ್ವರಿ. ಜೈ ಶ್ರೀ ಮಾತಾ ಅಮ್ಮ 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 ಸತ್ಯನಾರಾಯಣ ಸ್ವಾಮಿ. ಜೈ ಶ್ರೀ ಮಾತಾ.
ಆರತಿ ಬೆಳಗಿರೆ ಮುತ್ತಿನಾರತಿ ಬೆಳಗಿರೆ, ನಮ್ಮ ಲಕ್ಷ್ಮೀ ದೇವಿಗೆ ಆರತಿ ಬೆಳಗಿರೆ, ಮುತ್ತಿನಾರತಿ ಬೆಳಗಿರಿ ಅತ್ತೆ ಬೆಳಗಿರಿ, ಮುತ್ತಿನಾರತಿ ಬೆಳಗಿರಿ.